ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ H C N news. H C N ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಗಜ.
ಸಂಕೇಶ್ವರದಲ್ಲಿ ಆಷಾಢ ಏಕಾದಶಿ ಆಚರಣೆ, ಎಲ್ಲೆಡೆ ವಿಠಲನ ನಾಮಸ್ಮರಣೆ. SANKESHWAR ಪಟ್ಟಣದ ಗಾಂಧಿ ಚೌಕ್ನಲ್ಲಿನ ಆಷಾಢ ಏಕಾದಶಿ ನಿಮಿತ್ತ ಎಲ್ಲೆಡೆ ವಿಠಲನ ನಾಮಸ್ಮರಣೆ ಪ್ರತಿಧ್ವನಿಸ್ತಾ ಇತ್ತು. ವಿಠಲ ಮಂದಿರಕ್ಕೆ ಭೇಟಿ ನೀಡಿದ ಭಕ್ತರು ದೇವರ ದರ್ಶನ ಪಡೆದರು. ಏಕಾದಶಿ ನಿಮಿತ್ತ ಬೆಳಗ್ಗೆ ವಿಠಲ ದೇವಸ್ಥಾನಕ್ಕೆ ಭೇಟಿ ನೀಡಿದ ಜನರು ವಿಠಲ ರುಕ್ಮಿಣಿ ದೇವಿಯ ದರ್ಶನ ಪಡೆದರು. ಉಪವಾಸ ಕೈಗೊಂಡಿದ್ದ ಭಕ್ತರು ವಿಠಲ ಭಗವಂತನ ನಾಮಸ್ಮರಣೆ ಮೂಲಕ ವಿಶೇಷ ದಿನ ಆಚರಿಸಿದರು. ಮಂದಿರ ಪರಿಸರದಲ್ಲಿ ಪೂಜೆ ಸಾಹಿತ್ಯ ಹಾಗೂ ಉಪವಾಸ ಪದಾರ್ಥ ಅಂಗಡಿಗಳು ಕಂಡು ಬಂದಿತ್ತು. ಗಾಂಧಿ ಚೌಕ್ನಲ್ಲಿನ ಶ್ರೀ ಹೋಳೆಮ್ಮಾದೇವಿ ಹಾಗೂ ಶ್ರೀ ಗಣೇಶ ದೇವಸ್ಥಾನಗಳಿಗೂ ಜನರು ಭೇಟಿ ನೀಡಿ ದರ್ಶನ ಪಡೆದರು. ಈ ಸಂದರ್ಭದಲ್ಲಿ ಗಣೇಶ್ ಕೊಳೆಕರ್ ನಮ್ಮ ಎಚ್ ಸಿ ವಾಹಿನಿ ಜೊತೆಗೆ ಮಾತನಾಡಿ ಈ ರೀತಿ ಹೇಳಿದರು.
प्रप्रथम सर्वांना आषाढी एकादशीच्या खूप खूप शुभेच्छा. तुका म्हणे माझे हेची सर्व सुख, पाहीन रूप श्रीमुख, या उक्तीप्रमाणे आषाढी एकादशीनिमित्त सर्व भाविक श्री पांडुरंगाच्या दर्शनासाठी सकाळपासून सहा वाजल्यापासून दर्शनाची रांग लागलेली आहे. तसेच श्री नामदेव तरुण मंडळ व इतर भक्तजनांच्याकडून श्री विठ्ठलास रुक्मिणीस महाअभिषेक करण्यात आला. तसेच भक्तांसाठी प्रसादाचं पण नियोजन केलेलं आहे.
ಇಲ್ಲಿಗೆ ನಮ್ಮ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ H C N news.